You are watching TV 46 News Kannada.
ಭಾರತೀಯ ಸಂಸ್ಕೃತಿಯಲ್ಲಿ ಶಿಕ್ಷಣ ಪದ್ಧತಿಗೆ ಒಂದು ಅರ್ಥಪೂರ್ಣ ಸಂಸ್ಕಾರದ ಸುಂದರ ಚೌಕಟ್ಟಿದೆ. ಗುರು ಶಿಷ್ಯರ ನಡುವಿನ ಅವಿನಾಭಾವ ಸಂಬಂಧಕ್ಕೆ ಪ್ರೀತಿಯ ಮತ್ತು ಒಲವಿನ ಬಂಧವಿದೆ ಎಂದು ಶಿಕ್ಷಣ ತಜ್ಞರು, ಬರಹಗಾರರು, ಚಿಂತಕರು ಆದ ಅರವಿಂದ ಚೊಕ್ಕಾಡಿ ತಿಳಿಸಿದರು.
ಬೇಲೂರು ತಾಲೂಕಿನ ಹಲ್ಮಿಡಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆದ ಅಕ್ಷರಾಭ್ಯಾಸದ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಿದ್ಯಾಭ್ಯಾಸ ಒಂದು ಮಂಗಳ ಮುಹೂರ್ತದ ಶುಭ ಸಂದರ್ಭದಲ್ಲಿ ಆರಂಭವಾಗಬೇಕು. ಅದುವೇ ಅಕ್ಷರಾಭ್ಯಾಸ. ನಮ್ಮ ಸ್ಕಾಲರ್ ಶಾಲೆಯ ಒಂದು ಪವಿತ್ರ ಕಾರ್ಯಕ್ರಮವಾದ ಅಕ್ಷರಾಭ್ಯಾಸವು ಪಡುವಣ ಘಟ್ಟಗಳ ಮೆಟ್ಟಿಲು, ಶಿಲ್ಪಕಲೆಗಳ ತೊಟ್ಟಿಲು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿಯಲ್ಲಿ ನೆರವೇರಿದೆ. ಅಕ್ಷರಂ ಪರಂ ಬ್ರಹ್ಮ, ಯಾವುದು ಚರವಿಲ್ಲವೋ ಅದೇ ಅಕ್ಷರ. ಆ ಎಂದರೆ ನಾಶವಿಲ್ಲದ್ದು, ಆದ್ದರಿಂದ ಅಕ್ಷರ ಎಂದೆಂದಿಗೂ ನಾಶವಾಗುವುದಿಲ್ಲ. ವ್ಯಕ್ತಿ ನಾಶವಾಗುತ್ತಾನೆ, ಆದರೆ ಅಕ್ಷರದ ಮುಖಾಂತರ ಗಳಿಕೆಯಾದ ಜ್ಞಾನ ಎಂದಿಗೂ ನಾಶವಾಗುವುದಿಲ್ಲ. ಮಕ್ಕಳಿಗೆ ಶಿಕ್ಷಕರು, ಪೋಷಕರು ಮತ್ತು ಪರಿಸರದಿಂದ ಮಕ್ಕಳು ಜ್ಞಾನದ ಅರಿವನ್ನು ಪಡೆಯುತ್ತಾರೆ ಎಂದರು. ಮಕ್ಕಳ ಆಸಕ್ತಿಯನ್ನು ಪೋಷಕರು ಅರಿತು ಮಕ್ಕಳಿಗೆ ಉತ್ತಮ ಮಾರ್ಗದರ್ಶನ ನೀಡಬೇಕು, ಕಲಿಯಲು ಮುಕ್ತವಾದ ಅವಕಾಶವನ್ನು ಕೊಡಬೇಕೆಂದು ಸಲಹೆ ನೀಡಿದರು. ಮತ್ತೋರ್ವ ಅತಿಥಿಯಾದ ಸಂಗೀತ ಶ್ರೀಕಾಂತ್ ಮಾತನಾಡಿ, ಮಕ್ಕಳನ್ನು ಅವರ ಇಚ್ಛೆಯಂತೆ ಬಿಡಿ, ಬಲವಂತದ ಹೇರಿಕೆಯು ಮಕ್ಕಳ ಸ್ವಾತಂತ್ರ್ಯವನ್ನು ಕಸಿದಂತಾಗುತ್ತದೆ. ಮಕ್ಕಳ ಆಯ್ಕೆಯನ್ನು ಪ್ರೋತ್ಸಾಹಿಸಿ ಸರಿ ತಪ್ಪುಗಳ ಬಗ್ಗೆ ಅರಿವು ಮೂಡಿಸಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಪೋಷಕರು ಸಾಕ್ಷಿಯಾಗಿದ್ದು ಮಕ್ಕಳ ಭವಿಷ್ಯ ಪ್ರಜ್ವಲವಾಗಲೆಂದು ಹಾರೈಸಿದರು. ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಎಚ್ಎನ್ ಚಂದ್ರಶೇಖರ್ ಅವರು, ಕಾರ್ಯದರ್ಶಿ ಮಮತಾ ಚಂದ್ರಶೇಖರ್ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೀನಿವಾಸ್, TV 46 news Kannada, Hassan.